ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರಾದ್ರೂ ಲೈವ್ ಬರ್ತಾರಾ ಇದಾರಾ ಅಂತ ನೋಡೋಣ. ಇವತ್ತಿನ ಲೈವ್ ನಮ್ಮ ಫೋಕಸ್ ಪ್ರಾಣಾಯಾಮ. ಪ್ರಾಣಾಯಾಮ ಪ್ರಾಣಾಯಾಮ ಬೆನಿಫಿಟ್ಸ್ ಏನೆಲ್ಲ ತಂದುಕೊಡುತ್ತೆ? ದಿನನಿತ್ಯ ಐದು ನಿಮಿಷ ಈ ಒಂದು ಅಭ್ಯಾಸ ಪ್ರಾಕ್ ಈ ಒಂದು ಅಭ್ಯಾಸ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಬೆನಿಫಿಟ್ಸ್ ಏನು, ಇದು ಆರೋಗ್ಯನ ಹೇಗೆ ಇಂಪ್ರೂವ್ ಮಾಡುತ್ತೆ, ನಮ್ಮ ಜೀವಶಕ್ತಿನ ಹೇಗೆ ಇಂಪ್ರೂವ್ ಮಾಡುತ್ತೆ, ನಮ್ಮ ರಕ್ತ ಚಲನನ ಹೇಗೆ ಇಂಪ್ರೂವ್ ಮಾಡುತ್ತೆ, ಡೈಜೆಷನ್ನ ಹೇಗೆ ಇಂಪ್ರೂವ್ ಮಾಡುತ್ತೆ, ಈ ಎಲ್ಲ ಒಂದು ಬೆನಿಫಿಟ್ಸ್ ತಿಳ್ಕೊಳ್ಳೋಣ. ಹಾಗೆ ಇದನ್ನ ಹೇಗೆ ದಿನನಿತ್ಯ ಅಭ್ಯಾಸ ಮಾಡೋದು ಅಂತ ಕೂಡ ತಿಳ್ಕೊಳ್ಳೋಣ. ನನ್ನ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಕೊನೆವರೆಗೂ ಇದ್ದಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ. ಇವತ್ತು ನಾವು ಮಾಡ್ತಿರೋ ಪ್ರಾಣಾಯಾಮ ಕಪಾಲಭಾತಿ. ಸೊ ಕಪಾಲಭಾತಿ ಅಂದ್ರೆ ನಮ್ಗೆ ಗೊತ್ತು, ನಮ್ಮ ಸ್ಕಲ್ನ ಶೈನ್ ಮಾಡೋ ಒಂದು ಪ್ರಾಣಾಯಾಮ ಅಂತ. ಯಾಕಂತ ಹೇಳ್ತೀವಿ, ಈ ಒಂದು ಪ್ರಾಣಾಯಾಮ ಪ್ರಾಕ್ಟೀಸ್ ಏನಿದೆ ಅಂತ ಹೇಳಿದ್ರೆ, ನಾವು ನಮ್ಮ ಒಳಗಡೆ ಇರೋ ಟಾಕ್ಸಿನ್ಸ್ನ ನಿತ್ಯ ಅಂದ್ರೆ ರೆಗ್ ಇನ್ಸ್ಟೆಂಟ್ ಆಗಿ ಬ್ಯಾಕ್ ಟು ಬ್ಯಾಕ್ ಇದನ್ನ ನಾವು ಆಚೆ ಹಾಕ್ತಾ ಇರ್ತೀವಿ. ಆಚೆ ಹಾಕಿದಾಗ ಒಳಗಡೆ ಇರೋ ಟಾಕ್ಸಿನ್ಸ್ ಜೊತೆಗೆ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಸ್ಕಿನ್ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ, ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ನಮ್ಮ ಲಂಗ್ ಇಂಪ್ರೂವ್ ಆಗುತ್ತೆ. ಲಂಗ್ ಇಂಪ್ರೂವ್ ಆದ್ರೆ ಏನಾಗುತ್ತೆ, ಅದು ನಮ್ಮ ಓವರ್ ಆಲ್ ಹೆಲ್ತ್ನ ಚೆನ್ನಾಗಿಡುತ್ತೆ, ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ನ ಚೆನ್ನಾಗಿಡುತ್ತೆ, ಆಕ್ಸಿಜನ್ ಫ್ಲೋ ನಮ್ಮ ಬಾಡಿಯಲ್ಲಿ ಕಂಪ್ಲೀಟ್ ಆಗಿ ಇಂಪ್ರೂವ್ ಮಾಡೋದಕ್ಕೆ ಬಿಡುತ್ತೆ. ಸೊ ಹಾಗಾಗಿ ಇದನ್ನ ಸ್ಕಲ್ ಶೈನಿಂಗ್ ಅಂತ ಕರಿತೀವಿ. ಈ ಪ್ರಾಣಾಯಾಮ ಪ್ರಾಕ್ಟೀಸ್ ಯಾವಾಗ ಮಾಡಬೇಕು? ಇದನ್ನ ಬೆಳಗ್ಗೆ ಖಾಲಿಯ ಹೊಟ್ಟೆಯಲ್ಲಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾಕೆ? ಹೊಟ್ಟೆ ಖಾಲಿ ಇರುತ್ತೆ, ನಿಮ್ಮ ಆಕ್ಸಿಜನ್ ಇಂಪ್ರೂವ್ ಮಾಡೋದಕ್ಕೆ ಇದು ಒಂದು ಬೆಸ್ಟ್ ಟೈಮ್ ಆಗುತ್ತೆ. ಎಸ್ಪೆಷಲಿ ನಮ್ಮ ಪ್ರಾಣಾಯಾಮ, ಮೆಡಿಟೇಷನ್ ಅಥವಾ ನಮ್ಮ yoga ಆಸನಾಸ್ ಕೂಡ. ಇದಾದ್ಮೇಲೆ ನನ್ ಟೈಮ್ ಆಗ್ಲಿಲ್ಲ, ಇನ್ ಯಾವ ಟೈಮಲ್ಲಿ ಬೇರೆ ಟೈಮಲ್ಲಿ ಮಾಡ್ಬೋದು ಅಂತ ನೀವು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ನೀವು ಅರೌಂಡ್ ಹನ್ನೊಂದರಿಂದ ಹನ್ನೆರಡು ಗಂಟೆಗೂ ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಯಾಕೆ? ನೀವು ತಿಂಡಿ ಮುಗಿಸಿ ಒಂದು ಎರಡು ಗಂಟೆ ಗ್ಯಾಪ್ ಇರುತ್ತೆ, ಅಥವಾ ಸಂಜೆ ಐದು ಗಂಟೆ ಟೈಮಲ್ಲೂ ಪ್ರಾಕ್ಟೀಸ್ ಮಾಡ್ಬೋದು. ಯಾಕೆ? ನಿಮ್ಮ ಮಧ್ಯಾಹ್ನದ ಊಟ ಮುಗಿಸಿ ಒಂದ್ ಮೂರರಿಂದ ನಾಲ್ಕು ಅವರ್ ಟೈಮ್ ಕೂಡ ಇರುತ್ತೆ ಅಂತ. ಸೊ ಎರಡು ಗಂಟೆ ಅಟ್ಲೀಸ್ಟ್ ಆಗಿರ್ಬೇಕು ನಮ್ಮ ಊಟ ತಿಂಡಿ ಮುಗಿಸಿ ನಮ್ಮ ಈ ಒಂದು ಅಭ್ಯಾಸನ ಮಾಡೋದಿಕ್ಕೆ. ಸೊ ಮತ್ತೆ ಹೇಳ್ದಂಗೆ ಖಾಲಿ ಹೊಟ್ಟೆಲ್ ಮಾಡಿದ್ರೆ ಇದಕ್ಕೆ ಬೆನಿಫಿಟ್ಸ್ ತುಂಬಾನೇ ಜಾಸ್ತಿ. ಸೊ ಬೆನಿಫಿಟ್ಸ್ ನಾನು ಆಲ್ರೆಡಿ ಹೇಳಿದೀನಿ. ನಾನು ಕುತ್ಕೊಂಡಿರೋ ಪೋಸ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. ಕೆಳಗಡೆ ಕೂತ್ ಮಾಡಿದ್ರೆ ಆಕ್ಚುಲಿ ಬೆಟರ್. ಇಲ್ಲ ನನ್ನ ಕೈಲಿ ಕೆಳಗಡೆ ಆಗಲ್ಲ, ಚೇರ್ ಮೇಲೆ ಕೂತ್ ಮಾಡ್ತೀವಿ ಅನ್ನೋರು ಖಂಡಿತ ಮಾಡ್ಕೂರ್ಬೋದು, ಪರವಾಗಿಲ್ಲ. ಓಕೆ, ಶುರು ಮಾಡೋಕ್ ಮುಂಚೆ ನಾವು ಮುದ್ರೆಗಳ ಬಗ್ಗೆ ಮಾತಾಡೋಣ. ಈ ಆ, ಈ ಪ್ರಾಣಾಯಾಮಗೆ ಯಾವ ಮುದ್ರೆ ಯೂಸ್ ಮಾಡಿದ್ರೆ ಬೆಟರ್?
ಸೂರ್ಯ ಮುದ್ರಾ ಅಂತ ಕರಿತೀವಿ. ಸೊ ನಮ್ಮ ಮುದ್ರಗಳನ್ನ ಕೆಲವೊಂದು ಹೀಗ್ ಪ್ರೆಸ್ ಮಾಡ್ತೀವಿ, ಕೆಲವೊಂದು ಹೀಗ್ ಪ್ರೆಸ್ ಮಾಡ್ತೀವಿ. ಹೀಗ್ ಪ್ರೆಸ್ ಮಾಡಿದ್ರೆ ನಾವು ನಮ್ಮ ನಾಡಿಗಳನ್ನ ಬ್ಯಾಲೆನ್ಸ್ ಮಾಡ್ತಾ ಇದೀವಿ ಅಂತ ಅರ್ಥ. ಅದೇ ಈ ರೀತಿ ಪ್ರೆಸ್ ಮಾಡಿದ್ರೆ ಒಂದು ನಮ್ಮ ಬಾಡಿಯಲ್ಲಿ ಉಷ್ಣಾಂಶತೆ ಹೆಚ್ಚು ಮಾಡ್ತಾ ಇದೀವಿ ಅಥವಾ ಕೂಲಿಂಗ್ ಎಫೆಕ್ಟ್ ನ ಹೆಚ್ಚು ಮಾಡ್ತಾ ಇದೀವಿ. ಸೊ ಒಂದೊಂದು ಬೆರಳುಗಳಿಗೆ ಒಂದೊಂದು ಅರ್ಥ ಇದೆ, ಒಂದೊಂದು ಬೆನಿಫಿಟ್ಸ್ ತಂದ್ಕೊಡುತ್ತೆ. ಇವತ್ತು ನಾವ್ ಯೂಸ್ ಮಾಡ್ತಾ ಇರೋ ಮುದ್ರ ಸೂರ್ಯ ಮುದ್ರ. ಸೊ ನಿಮ್ಮ ರಿಂಗ್ ಫಿಂಗರ್ ಏನಿದೆಯೋ ಅದನ್ನ ಬೆಂಡ್ ಮಾಡ್ಕೊಳ್ಳಿ. ನಿಮ್ಮ ಥಂಬ್ ಏನಿದೆಯೋ ಆ ನಿಮ್ಮ ರಿಂಗ್ ಫಿಂಗರ್ ಮೇಲೆ ಪ್ರೆಸ್ ಮಾಡಿ. ಸೊ ಹೀಗೆ ಪ್ರೆಸ್ ಮಾಡಿ ನಿಮ್ಮ ಮೂರ್ ಬೆರಳನ್ನ ಚಾಚಿ. ಸೊ ಈ ಮುದ್ರಾ ಸೂರ್ಯ ಮುದ್ರಾ ಏನ್ ಮಾಡುತ್ತೆ, ಬಾಡಿಯಲ್ಲಿ ಉಷ್ಣಾಂಶತೆನ ಜಾಸ್ತಿ ಮಾಡುತ್ತೆ. ಹೀಟ್ ಜಾಸ್ತಿ ಆಗ್ತಿದೆ ಅಂದ್ರೆ ಅರ್ಥ ತುಂಬಾ ಜಾಸ್ತಿ ಮಾಡುತ್ತೆ ಅಂತ ಅಲ್ಲ, ಹೀಟ್ ಜಾಸ್ತಿ ಮಾಡುತ್ತೆ. ಯಾಕೆ? ಅದು ನಮ್ಮ ಮೆಟಬಾಲಿಸಮ್ ನ ಇಂಪ್ರೂವ್ ಮಾಡಬೇಕು. ಡೈಜೆಸ್ಟಿವ್ ಟ್ರ್ಯಾಕ್, ಡೈಜೆಸ್ಟಿವ್ ಫೈರ್ ಅಂತ ಹೇಳ್ತೀವಲ್ಲ, ಒಳಗಡೆ ಫೈರ್ನ ಜಾಸ್ತಿ ಮಾಡುತ್ತೆ. ಅದರಿಂದಾನೇ ಮೆಟಬಾಲಿಸಮ್ ನಮ್ದು ತುಂಬಾ ಇಂಪ್ರೂವ್ ಆಗೋದು. ಇದಕ್ಕೋಸ್ಕರ ಈ ಮುದ್ರಾ ಈ ಒಂದು ಪ್ರಾಣಾಯಾಮಗೆ ತುಂಬಾ ಇಂಪಾರ್ಟೆಂಟ್. ಯಾರಿಗಾದ್ರೂ ಹೈ ಬಿ ಪಿ ಇದ್ದು ಹೀಟ್ ಬಾಡಿಯಲ್ಲಿ ಜಾಸ್ತಿ ಇದ್ದು ಇಲ್ಲ ಜ್ವರ ಯಾರಿಗಾದ್ರೂ ಇದ್ರೆ ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡ್ಬಿಡಿ. ಯಾಕೆ? ಇದರಿಂದ ಉಷ್ಣಾಂಶತೆ ಜಾಸ್ತಿ ಮಾಡಿ, ಹೀಟ್ ಜಾಸ್ತಿ ಮಾಡಿ ಜ್ವರ ಜಾಸ್ತಿ ಮಾಡೋ ಒಂದು ಸಾಧ್ಯತೆ ಇರುತ್ತೆ ಅಂತ. ಬನ್ನಿ, ಈಗ ಮುದ್ರಾ ಇಟ್ಕೊಂಡಾಯ್ತು. ಇದನ್ನ ನಾವು ನಮ್ಮ ಕಾಲ್ಗಳ ಮೇಲೆ ಹೀಗೆ ಇಟ್ಕೊಳ್ತೀವಿ. ಸೊ ಪ್ರಾಣಾಯಾಮಗೆ ಅಂತ ಕೂತಾಗ ನಮ್ಮ ಎದೆ ಯಾವಾಗ್ಲೂ ಸ್ವಲ್ಪ ಅಪ್ಲಿಫ್ಟ್ ಆಗಿರ್ಬೇಕು, ನಮ್ಮ ಸ್ಪೈನಲ್ ಕಾರ್ಡ್ ಕಂಪ್ಲೀಟ್ ಆಗಿ ಸ್ಟ್ರೇಟ್ ಆಗಿರ್ಬೇಕು. ನಾವು ತಗೊಳ್ಳೋ ಉಸಿರಾಟ ಮೂಗಿಂದ ನೇರವಾಗಿ ಲಂಗ್ಸ್ ವರ್ಗೂ ಹೋಗಿ ಲಂಗ್ಸ್ ಇಂದ ನಮ್ಮ ಉಸಿರಾಟನ ವಾಪಸ್ ತೆಗ್ದು ಆಚೆ ಹಾಕೋದಿಕ್ಕೆ ಈಸಿ ಆಗೋದಿಕ್ಕೆ ನಾವು ನಮ್ಮ ಸ್ಪೈನ್ ಮತ್ತೆ ಚೆಸ್ಟ್ ನ ಸ್ಟ್ರೇಟ್ ಆಗಿ ಇಟ್ಕೊಂಡಿರ್ತೀವಿ. ಈಗ ಶುರು ಮಾಡೋದು ಹೇಗೆ? ಇದನ್ನ ನಾವು ಉಸಿರಾಟ ಒಳಗಡೆ ತಗೊಳ್ಳಲ್ಲ, ಆಕ್ಚುಲಿ ಉಸಿರಾಟನ ಕಂಪ್ಲೀಟ್ ಆಗಿ ಆಚೆ ಬಿಡ್ತಾನೇ ಇರ್ತೀವಿ. ಉಸಿರಾಟ ಆಚೆ ತೆಗಿತಾ ಇರ್ಬೇಕು. ಹೇಗೆ? ಈಗ ಮೂಗಲ್ಲಿ ನಿಮ್ಗೆ ಏನಾದ್ರೂ ಕೋಲ್ಡ್ ಜಾಸ್ತಿ ಆಗಿ ಮೂಗಲ್ಲಿ ಮ್ಯೂಕಸ್ ಇದ್ದಾಗ ನೀವ್ ಹೇಗೆ ಅದನ್ನ ಹೊರಗಾಕ್ತೀರಾ ಅಂತ ಆಗ್ತೀರಾ ಅಲ್ವಾ? ಬ್ಲೋ ಮಾಡ್ತೀವಿ. ಆ ಬ್ಲೋನೇ ಇವಾಗ ನಾವು ಎರಡು ನೇಸಲ್, ನಿಮ್ಮ ಎರಡು ಮೂಗುಗಳಿಂದನೂ ಡೈರೆಕ್ಟ್ ಆಗಿ ಬ್ಲೋ ಮಾಡ್ಬೇಕು, ಕೈಗಳ ಸಹಾಯ ಇಲ್ದಲೆ. ಹೇಗೆ? ಫೋರ್ಸ್ಫುಲಿ ಎಕ್ಸಲೇಷನ್ ಮಾಡ್ತೀವಿ. ಓಕೆ, ನೀವು ನೋಡ್ತಾ ಇದ್ದಂಗೆ ನಾನು ಎಕ್ಸೇಲ್ ಮಾಡಿದಾಗ ಏನಾಗ್ತಾ ಇದೆ, ನನ್ನ ಅಬ್ಡಾಮಿನಲ್ ಮಸಲ್ಸ್ ಅಂದ್ರೆ ಹೊಟ್ಟೆ ಸುತ್ತ ಇರೋ ನನ್ನ ಮಸಲ್ಸ್ ಕೂಡ ಎಂಗೇಜ್ ಆಗ್ತಾ ಇದೆ. ಅದನ್ನ ನಾನ್ ಮಾಡ್ತಾ ಇಲ್ಲ, ಬಟ್ ಇನ್ವಾಲಂಟರಿ ಆಗಿ ಆ ಫಂಕ್ಷನ್ ಅದೇ ಆಟೋಮೆಟಿಕ್ ಆಗಿ ತಗೊಳ್ತಾ ಇದೆ. ಅದೇ ಹಾಗೇನೆ ನಮ್ಮ ಬಾಡಿ ಕೂಡ ಇರೋದು. ಸೊ ನಾನೀಗ ಮೂಗಿಂದ ಉಸಿರಾಟ ತೆಗ್ದಾಗ ಹೊಟ್ಟೆನ ಒಳಗಡೆ ಎಳ್ಕೊಳ್ತಾ ಇದ್ದೀನಿ. ನಿಮ್ಗೆ ಅಕಸ್ಮಾತ್ ಅದು ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಕಾನ್ಶಿಯಸ್ ಆಗಿ ನಿಮ್ಮ ಹೊಟ್ಟೆನ ಒಳಗಡೆ ಎಳ್ಕೊಳ್ಳಿ.
ಉಸಿರಾಟ ಬಿಟ್ಟಾಗ ಹೊಟ್ಟೆ ಒಳಗಡೆ ಎಳ್ಕೊಂತೀವಿ, ಮತ್ತೆ ಉಸಿರಾಟ ನಾರ್ಮಲ್ ಆಗಿ ಬಂದಾಗ ಹೊಟ್ಟೆ ಕೂಡ ಮುಂದೆ ನಾರ್ಮಲ್ ಆಗಿ ಬರುತ್ತೆ. ಈಗ ಉಸಿರಾಟ ಬಿಡ್ತಾನೇ ಇದೀವಿ, ಉಸಿರಾಟ ತಗೊಳಲ್ವಾ ಅನ್ನೋ ಒಂದು ಕ್ವೆಶನ್ ನಿಮ್ಗೆ ಬರ್ಬೋದು. ಇಲ್ಲ, ನಾವಿಲ್ಲಿ ಕಾನ್ಶಿಯಸ್ ಆಗಿ ಉಸಿರಾಟ ತಗೊಳಲ್ಲ. ಈಗ ನಾನ್ ಮಾತಾಡ್ತಾ ಇದ್ದಾಗ ಉಸಿರಾಟ ತಗೊಳ್ತಾ ಇದೀನಿ ಅಂತ ನಿಮ್ಗೆ ಅನ್ಸುತ್ತಾ? ನಾನ್ ನಾನಾಗಿ ಕಾನ್ಶಿಯಸ್ ಆಗಿ ತಗೊಳ್ತಿಲ್ಲ, ಆದ್ರೆ ಬಾಡಿ ತಾನಾಗಿನೇ, ಬಾಡಿ ಬಿಲ್ಟ್ ಇರೋದೇ ಹಾಗೆ ತಾನಾಗಿ ಉಸಿರಾಟ ಒಳಗಡೆ ಹೋಗ್ತಾ ಇದೆ. ನಾನ್ ರೆಗ್ಯುಲರ್ I mean non usual ಆಗಿ ಹೇಗೆ ಇದ್ ಮಾಡ್ತಾ ಇದೀನೋ ಹಾಗೆ ಮಾಡ್ತಾ ಇದ್ದೀನಿ, ಆದ್ರೆ ಉಸಿರಾಟ ಅದೇ ಆಟೋಮೆಟಿಕ್ ಆಗಿ ಹೋಗ್ತಾ ಇದೆ. ಸೊ ಅದೇ ರೀತಿ ನಮ್ಮ ಈ ಒಂದು ಪ್ರಾಣಾಯಾಮ ಅಲ್ಲಿ ಕಪಾಲಭಾತಿಯಲ್ಲಿ ನಾವು ಉಸಿರಾಟನ ಕಾನ್ಶಿಯಸ್ ಆಗಿ ತಗೊಳ್ಳಲ್ಲ, ಅದೇ ಉಸಿರಾಟ ಒಳಗಡೆ ಹೋಗುತ್ತೆ. ಆದ್ರೆ ಉಸಿರಾಟ ಬಿಡೋದು ಮಾತ್ರ ನಾವು ಕಾನ್ಶಿಯಸ್ ಆಗಿ ಮಾಡ್ತೀವಿ. ಸೊ ನಮ್ಮ ಹೊಟ್ಟೆನ ಎಷ್ಟು ಒಳಗೆ ಎಳ್ಕೊಂಡು ಆಚೆ ಹಾಕ್ತೀವೋ ಅಷ್ಟು ನಾವು ನಮ್ಮ ಇಂಟರ್ನಲ್ ಆರ್ಗನ್ಸ್ ನ ಕ್ಲೆನ್ಸ್ ಮಾಡ್ತಾ ಇದೀವಿ. ಹೊಟ್ಟೆ ಒಳಗಡೆ ಹೇಗೆ ನಾವು ಒಂದು ಮಸಾಜ್ ಮಾಡಕ್ಕಾಗತ್ತೆ, ಬೆನ್ ಮೇಲೆ ಕೈ ಮೇಲೆ ನೋವು ಬಂದಾಗ ಒತ್ತಿ ಪ್ರೆಸ್ ಮಾಡ್ಕೊಂಡು ಮಸಾಜ್ ಮಾಡ್ತೀವಿ. ಹೊಟ್ಟೆ ಒಳಗಡೆ ಹೇಗ್ ಮಸಾಜ್ ಮಾಡೋದು? ಹೀಗೆ ನಾವು ಹೊಟ್ಟೆ ನುಲಿಸ್ತೀವಿ ಅಲ್ಲ, ಒಳಗಡೆ ಹಾಕಿ ಆಚೆ ತೆಗಿತೀವಿ ಅಲ್ಲ, ಈಗ ಮಾಡ್ದಾಗ್ಲೇ ಹೊಟ್ಟೆ ಒಳಗಡೆ ಇರೋ ಎಲ್ಲ ಪ್ರತಿಯೊಂದು ಇಂಟರ್ನಲ್ ಆರ್ಗನ್ಸ್ ತುಂಬಾ ಚೆನ್ನಾಗಿ ಮಸಾಜ್ ಆಗುತ್ತೆ. ಈ ಮಸಾಜ್ ಟೆಕ್ನಿಕ್ ಏನ್ ಮಾಡುತ್ತೆ, ನಮ್ಮ ಲಂಗ್ಸ್ ನ ಇಂಪ್ರೂವ್ ಮಾಡುತ್ತೆ, ಒಳಗಡೆ ಇರೋ ಎಲ್ಲಾ ಇಂಟರ್ನಲ್ ಆರ್ಗನ್ಸ್ ನ ಹೆಲ್ತ್ ಇಂಪ್ರೂವ್ ಜಾಸ್ತಿ ಮಾಡುತ್ತೆ. ಹೆಲ್ತ್ ಇಂಪ್ರೂವ್ ಹೇಗ್ ಮಾಡ್ತಿದೆ? ಆಕ್ಸಿಜನ್ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್. ಇದು ಎಷ್ಟು ಚೆನ್ನಾಗಿ ನಿರಾಳವಾಗಿ ಒಳಗಡೆ ಹೋಗಿ ಎಲ್ಲಾ ಕಡೆ ಸ್ಪ್ರೆಡ್ ಆಗಿ ಆಚೆ ಇದಾಗುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಅರ್ಥ ಅಲ್ವಾ? ಅದೇ ರೀತಿ ನಮ್ಮ ಇಂಟರ್ನಲ್ ಆರ್ಗನ್ಸ್. ಬನ್ನಿ, ಈಗ ನಿಮ್ಗೆ ವಿಧಾನ ಗೊತ್ತಾಯ್ತು, ಯಾವಾಗ ಮಾಡ್ಬೇಕಂತ ಗೊತ್ತಾಯ್ತು, ಮುದ್ರೆ ಕೂಡ ಗೊತ್ತಾಯ್ತು. ಈಗ ನಾವಿದನ್ನ ಶುರು ಮಾಡೋಣ. ಪೋಸ್ಚರ್, ಅಲೈನ್ಮೆಂಟ್ ಎಲ್ಲ ಮಾಡ್ಕೊಳ್ಳಿ. ಈಗ ಪ್ರಾಣಾಯಾಮ ಶುರು ಮಾಡೋದಕ್ಕೆ ಮುಂಚೆ ದಯವಿಟ್ಟು ನಿಮ್ ಕಣ್ಗಳನ್ನ ಕ್ಲೋಸ್ ಮಾಡಿ. ಕಣ್ಗಳನ್ನ ಕ್ಲೋಸ್ ಮಾಡಿ. ಮೊದಲು ನಿಮ್ಮನ್ನ ನೀವು ಸೆಂಟರ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಮ ಬ್ರೀದಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಶುರು ಮಾಡಿ. ತಲೆಯಲ್ಲಿ ಸುಮಾರು ಹಲವಾರು ಓಡ್ತಾ ಇರುತ್ತೆ, ಅದೆಲ್ಲ ಓಡ್ಲಿ, ಅದನ್ನೆಲ್ಲ ನೀವು ಕಾನ್ಶಿಯಸ್ ಆಗಿ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಇಲ್ಲಾಂದ್ರೆ ನಿಮ್ ಫೋಕಸ್ ಕಂಪ್ಲೀಟ್ ಆಗಿ ಅಲ್ಲಿಗೆ ಹೋಗುತ್ತೆ. ಬ್ರೀದಿಂಗ್ ಮೇಲೆ ನೀವು ಎಷ್ಟು ಫೋಕಸ್ ಮಾಡ್ತೀರಾ ಆಗ ತಾನಾಗಿ ನಿಮ್ಮ ಮೆದ್ಲಲ್ಲಿ ಓಡ್ತಾ ಇರೋ ಥಾಟ್ಸ್ ಎಲ್ಲ ಸೈಡ್ಗೆ ಹೋಗಕ್ ಶಿಫ್ಟ್ ಆಗತ್ತೆ. ಸೊ ಫೋಕಸ್ ಮಾಡಿ ನಿಮ್ಮ ಬ್ರೀದಿಂಗ್ ಮೇಲೆ. ಈಗ ಒಂದ್ಸಲ ನನ್ನನ್ನು ನೋಡಿ, ನಾನು ಹೇಗೆ ನಾನು ಈ ಕಪಾಲಭಾತಿನ ಮಾಡ್ತೀನಿ ಅಂತ. ಒಂದು ಸಲ ಡೀಪ್ ಇನ್ಹೇಲ್ ಅಂದ್ರೆ ಕಂಪ್ಲೀಟ್ ಆಗಿ ಇನ್ಹಲೇಷನ್ ತಗೊಳ್ತೀನಿ. ದೀರ್ಘ ಉಸಿರಾಟ ತಗೊಂಡು ನೋಡಿ, ಕಂಟಿನ್ಯೂಸ್ ಆಗಿ ನಾನು ಉಸಿರನ್ನ ಆಚೆ ಬಿಡ್ತಾ ಇದ್ದೀನಿ, ಒಳಗಡೆ ತಗೊಳ್ತಾ ಇಲ್ಲ. ಕೆಲವೊಂದ್ಸಲ ನೀವು ತಪ್ಪು ಮಾಡ್ಬೋದು.
ನೋಡಿ, ಉಸಿರಾಟ ತಗೊಳ್ಳೋದು ಬಿಡೋದು, ತಗೊಳ್ಳೋದು ಬಿಡೋದು, ಇದು ಖಂಡಿತ ತಪ್ಪು. ಈ ರೀತಿ ಮಾಡಬಾರ್ದು. ನೀವು ಉಸಿರಾಟ ತಗೊಳ್ಳೋದ್ ಬಗ್ಗೆ ಚಿಂತನೆ ಮಾಡ್ಬಿಡಿ, ಉಸಿರಾಟ ಬಿಡೋ ಚಿಂತೆ ಮಾತ್ರ ಮಾಡಿ, ಉಸಿರಾಟ ತಾನಾಗ್ ತಾನು ಒಳಗಡೆ ಹೋಗುತ್ತೆ. ಬನ್ನಿ ಜೊತೆಗೆ ಶುರು ಮಾಡೋಣ. ಇದನ್ನ ಹತ್ತು ಬಾರಿ ಮಾಡೋಣ ಒಂದ್ ಸೆಟ್ ಅಲ್ಲಿ. ಯಾರಿಗಾದ್ರೂ ಶಕ್ತಿ ಇದೆ, ಟಯರ್ಡ್ನೆಸ್ ಆಗ್ತಾ ಇಲ್ಲ ಅಂತ ಅನ್ಸಿದ್ರೆ ಅವ್ರು ಅದನ್ನ ಹದಿನೈದು ಬಾರಿ ಮಾಡ್ಬೋದು. ಬನ್ನಿ ಜೊತೆಗೆ ಶುರು ಮಾಡೋಣ. ಕಣ್ಮುಚ್ಕೊಳ್ಳಿ. ಮತ್ತೆ ನಿಮ್ಮ ಫೋಕಸ್ ಕಾನ್ಸಂಟ್ರೇಷನ್ ನಿಮ್ಮ ಬ್ರೀದಿಂಗ್ ಮೇಲಿರ್ಲಿ, ಉಸಿರಾಟದ ಮೇಲಿರ್ಲಿ. ಈಗ ದೀರ್ಘವಾಗಿ ಒಂದು ಉಸಿರಾಟ ತಗೊಳ್ಳೋಣ. ಈಗ ರಿಲ್ಯಾಕ್ಸ್ ಮಾಡಿ, ಬ್ರೀದಿಂಗ್ನ ನಾರ್ಮಲ್ ಮಾಡ್ಕೊಳ್ಳಿ. ಬ್ರೀದ್ ಇನ್, ಬ್ರೀದ್ ಔಟ್ ಮಾಡಿ. ಬ್ರೀದಿಂಗ್ ಯಾವಾಗ ನಿಮ್ದು ರಿಲ್ಯಾಕ್ಸ್ ಅಂತ ಅನ್ಸುತ್ತೋ ಆಗ ಮತ್ತೆ ನಿಮ್ಮ ಎರಡನೇ ರೌಂಡ್ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಬನ್ನಿ, ರಿಲ್ಯಾಕ್ಸಿಂಗ್ ಬ್ರೀದಿಂಗ್, ಬ್ರೀದಿಂಗ್ ರಿಲ್ಯಾಕ್ಸ್ ಆಗಿದೆ. ಈಗ ಸೆಕೆಂಡ್ ರೌಂಡ್ ಶುರು ಮಾಡೋಣ. ದೀರ್ಘ ಉಸಿರಾಟ ತಗೊಳ್ಳಿ, ರಿಲ್ಯಾಕ್ಸ್ ಮಾಡಿ. ಇದೇ ರೀತಿ ನಿಮ್ಮ ಮೂರನೇ ಸೆಟ್ ಕೂಡ ಮಾಡ್ಕೊಳ್ಳಿ. ಈಗ ಶುರು ಮಾಡಿದಾಗ ನೀವು ಹತ್ತು ಹದಿನೈದು ಅಂತ ಶುರು ಮಾಡ್ತೀರಾ. ದಿನ ದಿನ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮ್ಗೆ ಟಯರ್ಡ್ ಆಗ್ತಾ ಇಲ್ಲ ಅಂತ ಅನ್ಸಕ್ ಶುರು ಆಗುತ್ತೆ. ಆಗ ಇಪ್ಪತ್ತೈದು ಮಾಡಿ, ಐವತ್ ಮಾಡಿ, ನೂರ್ ಮಾಡಿ. ನೀವು ಎಷ್ಟು ಇನ್ಕ್ರೀಸ್ ಮಾಡ್ತಾ ಹೋಗ್ತೀರಾ ಅಷ್ಟು ನಿಮ್ಮ ಇಂಟರ್ನಲ್ ಆರ್ಗನ್ಸ್ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. ಇವಾಗ ಐದು ನಿಮಿಷದಲ್ಲಿ ನೀವು ಬರೀ ಐವತ್ ಮಾಡಿರ್ಬೋದು, ನಾಳೆ ಅದೇ ಐದು ನಿಮಿಷದಲ್ಲಿ ಐನೂರು ಮಾಡೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಇದು ಯಾವಾಗ ಆಗುತ್ತೆ? ನೀವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ. ಸೊ ಈಗ ನಾನು ಇಷ್ಟನ್ ಮಾಡಿದ್ರೆ ಸಾಕ, ನಾನು ಹೊಟ್ಟೆ ಸುತ್ತ ಇರೋ ಬೊಜ್ಜೆಲ್ಲ ಕಮ್ಮಿ ಆಗೋಗುತ್ತಾ ಅಂದ್ರೆ ಖಂಡಿತ ಇಲ್ಲ. ಖಂಡಿತ ಆ ಹೇಗ್ ಕಮ್ಮಿ ಆಗುತ್ತೆ? ಈಗ ನಾವು ಒಂದು ಬ್ಯಾಲೆನ್ಸ್ಡ್ ಮೀಲ್ ಅಂತ ಯಾವಾಗ ಕರಿತೀವಿ? ತಟ್ಟೆಯಲ್ಲಿ ಅನ್ನ, ಚಪಾತಿ, ಪಲ್ಯ, ಸಾರು, ಮೊಸರು ಇದು ಎಲ್ಲ ಇದ್ದಾಗ ಒಂದು ತಾಲಿ ಅಥವಾ ಒಂದು ಬ್ಯಾಲೆನ್ಸ್ಡ್ ಮೀಲ್ ಅಂತ ಆಗುತ್ತೆ. ಅದೇ ರೀತಿ ನಮ್ಮ ದಿನನಿತ್ಯದ ರುಟೀನಲ್ಲಿ ಒಂದು ಎಕ್ಸಸೈಸ್ ಇರಬೇಕು, ಪ್ರಾಣಾಯಾಮ ಇರಬೇಕು, ನಾವು ತಿಂತಾ ಇರೋ ಊಟ ಕೂಡ ತುಂಬಾ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮನೆ ಊಟ ಆಗಿರ್ಬೇಕು. ಸೊ ಇಷ್ಟೆಲ್ಲ ಒಂದು ಬ್ಯಾಲೆನ್ಸ್ ಇದ್ದಾಗ ಖಂಡಿತವಾಗ್ಲೂ ನಿಮ್ಮ ಹೊಟ್ಟೆ ಸುತ್ತ ಇರೋ ಬೊಜ್ಜು ಕಮ್ಮಿ ಆಗೇ ಆಗುತ್ತೆ. ಇಲ್ಲ ನಾನು ಪ್ರಾಣಾಯಾಮ ಮಾಡಿದ್ರೆ ಕಮ್ಮಿ ಆಗತ್ತಾ? ಕಮ್ಮಿ ಆಗತ್ತೆ, ಆದ್ರೆ ಅದು ತುಂಬಾ ಇಮಿಡಿಯೇಟ್ ಆಗಿ ಫಾಸ್ಟ್ ಆಗಿ ಆಗಲ್ಲ, ಟೈಮ್ ತಗೊಳುತ್ತೆ. ಸೊ ಅಲ್ವಾ, ನಮ್ ಟೈಮ್ ಬೇಡ ತಗೊಳ್ಳೋದು, ನಾನು ಎಲ್ಲಾನು ಒಟ್ಟಿಗೆ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತುಂಬಾ ನಿಮ್ಮ ಕಮ್ಮಿ ಟೈಮಲ್ಲಿ ಸಿಗುತ್ತೆ. ಸೊ ದಿನನಿತ್ಯ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡಿ, ನಿಮ್ಮ ಓವರ್ ಆಲ್ ಹೆಲ್ತ್ ನ ಇಂಪ್ರೂವ್ ಮಾಡಿ, ಇಂಟರ್ನಲ್ ಆರ್ಗನ್ಸ್ ಇಂಪ್ರೂವ್ ಕೂಡ ಮಾಡಿ. ಇದೇ ತರ ವಿಡಿಯೋಸ್ ಜೊತೆಗೆ ನಿಮ್ ಮುಂದೆ ಮತ್ತೆ ಬರ್ತೀನಿ.
ಇನ್ನು ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ. ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರ.